ಆತ್ಮೀಯರೇ ನಮಸ್ಕಾರ. ಇವತ್ತು ನಾವು ಇತಿಹಾಸ ಪ್ರಸಿದ್ಧ ತೊರವಿಯ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ವಿಜಯಪುರದಿಂದ ಪಶ್ಚಿಮಕ್ಕೆ ನಾಲ್ಕು ಮೈಲಿನ ಮೇಲೆ ಅಥಣಿಯ ರಸ್ತೆಯ ಮೇಲೆ ತೊರವಿ ಗ್ರಾಮವಿರುವುದು. ಇದು ಪುರಾತನ ಕಾಲದಿಂದ ತ್ವರಿತಾಲಯ ಎಂದು, ಇತಿಹಾಸ ಕಾಲದಿಂದ ನೌಕಲಾಪುರ ಎಂದು ಕರೆಯಲ್ಪಡುತ್ತದೆ. ನವರಸಪುರ ಮತ್ತು ತೊರವಿ ಈ ಎರಡು ಗ್ರಾಮಗಳು ಒಂದಕ್ಕೊಂದು ಹೊಂದಿಕೊಂಡಿದ್ದು, ಎರಡಕ್ಕೂ ಕೂಡಿ ಈಗ ತೊರವಿ ಎಂದೇ ಕರೆಯಲ್ಪಡುತ್ತದೆ. ಇದು ಆದಿಲ್ಶಾಹಿ ಕಾಲದಲ್ಲಿ ಕೆಲವು ಕಾಲದವರೆಗೆ ರಾಜಧಾನಿಯಾಗಿತ್ತು. ಅದರ ಕೆಲವು ಕುರುಹುಗಳು ಈಗಲೂ ಅಲ್ಲಲ್ಲಿ ಕಂಡುಬರುವವು. ತ್ವರಿತಾಲಯ ಕ್ಷೇತ್ರದ ಗುಹೆಯಲ್ಲಿಯೇ ನರಸಿಂಹ ದೇವರ ಪ್ರತಿಷ್ಠಾಪನೆ ಆಗುವ ಪೂರ್ವದಲ್ಲಿ ಈ ಕ್ಷೇತ್ರವೊಂದು ದೊಡ್ಡ ಪಟ್ಟಣವಿತ್ತೆಂದು, ಅದರಲ್ಲಿ ಒಂದು ಶ್ರೀ ನರಸಿಂಹ ದೇವಾಲಯವಿದ್ದು ಆ ದೇವಾಲಯದಲ್ಲಿ ಮೂರ್ತಿ ಇರದೆ ಒಂದು ದೊಡ್ಡ ಶ್ರೀ ನರಸಿಂಹ ಸಾಲಿಗ್ರಾಮ ಇತ್ತೆಂದು ದಂತಕತೆ ಇರುವುದು. ಶ್ರೀ ತೊರವೆ ರಾಮಾಯಣ ಆರಂಭದಲ್ಲಿ ತಾಡವಾಲಿಯ ಮೇಲೆ ಆರಂಭದಲ್ಲಿ ಶ್ರೀ ಸಾಲಿಗ್ರಾಮ ನರಸಿಂಹನಾಯನಮ ಎಂದು ಇರುವುದು. ಈ ಪ್ರಕಾರವಾದ ಸಾಲಿಗ್ರಾಮದಲ್ಲಿ ಸನ್ನಿಹಿತವಾದ ಶ್ರೀ ನರಸಿಂಹ ದೇವರಿಗೆ ನಿತ್ಯದಲ್ಲಿ ದೊಡ್ಡ ಪ್ರಮಾಣದಿಂದ ಹರಿಗ್ರೀವ ನೈವೇದ್ಯ ಸಮರ್ಪಣೆಯಾಗುತ್ತಿತ್ತು. ಆ ಕಾಲದಲ್ಲಿ ಜನರಾದರೂ ದೇವರ ಮೇಲೆ ಒಳ್ಳೆಯ ಭಕ್ತಿ ವಿಶ್ವಾಸಯುಕ್ತರಾಗಿದ್ದರು. ಆದರೆ ಬರಬರುತ್ತಾ ಕಲಿಕಾಲದಲ್ಲಿ ಕಲಿ ಪ್ರಾಬಲ್ಯದಿಂದ ಮೇಲಿನ ಕ್ರಮಕ್ಕೆ ಬಾಧೆ ಬರುವುದೆಂದು ಎಂಬಂತೆ ಒಮ್ಮೆ ಆಗಿನ ಕಾಲದ ಅರ್ಚಕರಿಗೆ ಒಂದು ಪ್ರಬಲ ದೃಷ್ಟಾಂತವಾಯಿತಂತೆ. ಸಾಲಿಗ್ರಾಮವಾಸಿ ಶ್ರೀ ನರಸಿಂಹ ದೇವರು ಅರ್ಚಕರ ಸ್ವಪ್ನದಲ್ಲಿ ಬಂದು, ನಾನು ಇಲ್ಲಿ ಇನ್ನು ಇರುವುದಿಲ್ಲ, ನನ್ನನ್ನು ಕೃಷ್ಣಾ ನದಿಯಲ್ಲಿ ವಿಸರ್ಜಿಸಿರಿ ಎಂದು ಹೇಳಿದಂತಾಯಿತು. ಆಗ ಅರ್ಚಕರು ಒಳ್ಳೆಯ ಚಿಂತಾಮಗ್ನರಾಗಿ ಮುಂದೆ ಏನು ಮಾಡಬೇಕೆಂದು ಯೋಚನೆಯಲ್ಲಿರುವಾಗ ಪುನಃ ಶ್ರೀ ನರಸಿಂಹ ದೇವರು ಸ್ವಪ್ನದಲ್ಲಿ ಹೇಳಿದೇನೆಂದರೆ, ಇಲ್ಲಿಂದ ದಕ್ಷಿಣಕ್ಕೆ ಹೋಗಿ ಕೃಷ್ಣಾ ನದಿಯ ದಂಡೆಗುಂಟ ಹಸಿ ಹುಲ್ಲು ಚೆಲ್ಲುತ್ತಾ ನಡೆಯಿರಿ. ಯಾವ ಸ್ಥಳದಲ್ಲಿ ಹಸಿ ಹುಲ್ಲು ಜ್ವಲಿಸುತ್ತಾ ಹತ್ತುವುದೋ ಆ ಸ್ಥಳದಲ್ಲಿ ಅಗೆಯಿರಿ. ಅಲ್ಲಿ ಒಂದು ಶ್ರೀ ನರಸಿಂಹದೇವರ ಮೂರ್ತಿ ಸಿಗುವುದು. ಅದನ್ನೇ ತಂದು ಗುಹೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಸೇವೆ ಸಲ್ಲಿಸುತ್ತಾ ಹೋಗಿರಿ ಎಂದು ಹೇಳಿದಂತಾಯಿತು. ಆ ಸ್ವಪ್ನದ ಪ್ರಕಾರ ಆ ಕಾಲದಲ್ಲಿಯೇ ಅರ್ಚಕರು ಮಹಾಜನರು ದಕ್ಷಿಣ ದಿಕ್ಕಿಗೆ ಸಾಗಿ ಕೃಷ್ಣಾ ನದಿಯ ದಂಡೆಗುಂಟ ಹಸಿ ಹುಲ್ಲು ಚೆಲ್ಲುತ್ತಾ ಹೋಗಲು ಈಗಿನ ಬಾಗೇವಾಡಿಯ ತಾಲೂಕಿನ ಚಿಮ್ಮಲಗಿ ಗ್ರಾಮದ ಹದ್ದಿನಲ್ಲಿ ಹಸಿ ಹುಲ್ಲು ಜ್ವಲಿಸುತ್ತಿರುವುದನ್ನು ಕಂಡು ಆ ಸ್ಥಳದಲ್ಲಿ ಅಗೆದರು. ಆಗ ಶ್ರೀ ಲಕ್ಷ್ಮೀದೇವಿ ಹಾಗೂ ಪ್ರಹ್ಲಾದದ ರಾಜರಿಂದ ಸಹಿತರಾದ ಹಿರಣ್ಯಕಶ್ಯಪವನ್ನೇ ತೊಡೆಯ ಮೇಲೆ ಹಾಕಿಕೊಂಡು ಉದರವನ್ನು ಸೀಳಿ ಅವನ ಕರುಳನ್ನೇ ಜಗ್ಗಿ ತೆಗೆದು ಕೊರಳಿಗೆ ಹಾಕಿಕೊಳ್ಳುವಂಥ ಮತ್ತು ಪ್ರಭಾವಳಿಯಲ್ಲಿ ಮತ್ಸ್ಯ ಕೂರ್ಮಾದಿ ದಶಾವತಾರ ವಿಗ್ರಹದಿಂದ ಯುಕ್ತರಾದಂಥ ಅಷ್ಟಭುಜಯುಕ್ತ ಶ್ರೀ ನರಸಿಂಹ ದೇವರು ಪ್ರಕಟರಾದರು. ಆಗ ಮೂರ್ತಿಯ ಮೇಲೆ ಇದೇ ಈಗ ಪೂಜೆ ಮಾಡಿದಂತೆ ಹಸಿಯಾದ ಗಂಧ, ಅಕ್ಷತೆ, ತುಳಸಿ ಪುಷ್ಪಾದಿಗಳು ಕಂಡುಬರುವಂತೆ ಈ ಪ್ರಕಾರದ ಮೂರ್ತಿಯು ಸಿಕ್ಕ ಸ್ಥಳವನ್ನು ಈಗಲಾದರೂ ಚಿಮ್ಮಲಗಿ ಗ್ರಾಮದಲ್ಲಿ ತೋರಿಸುವರು. ಈ ಪ್ರಕಾರ ಪ್ರಕಟರಾದ ಸರ್ವಾರಿಷ್ಟ ನಿವಾರಕರಾದ ಶ್ರೀ ಲಕ್ಷ್ಮೀ ನರಸಿಂಹ ಮೂರ್ತಿಯನ್ನು ಒಳ್ಳೆಯ ವೈಭವದಿಂದ ತೊರವಿ ಗ್ರಾಮಕ್ಕೆ ತಂದು ಸ್ವಪ್ನ ದುಷ್ಟಾಪ್ನರಾಗಿ ಗುಹಾ ರಚನೆ ಮಾಡಿ ದೇವತಾ ಪ್ರತಿಷ್ಠಾಪನೆ ಮಾಡಿದರಂತೆ. ಚಿಮ್ಮಲಗಿ ಗ್ರಾಮದಿಂದ ಶ್ರೀ ನರಸಿಂಹದೇವರ ಮೂರ್ತಿಯನ್ನು ತರುವ ಕಾರ್ಯದಲ್ಲಿ ತೊರವಿ ಗ್ರಾಮದ ಒಂದು ರೈತ ಮನೆತನದವರು ವಿಶೇಷ ರೀತಿಯಿಂದ ಭಾಗವಹಿಸಿದ್ದರಿಂದ ಅವರಿಗೆ ನರಸಿಂಹದೇವರ ಮನೆತನ ಎಂದು ಕರೆಯುತ್ತಿದ್ದರು. ದೇವರ ಅನುಗ್ರಹಕ್ಕೆ ಪಾತ್ರರಾದ ಈ ಮನೆತನದವರು ಈಗಲೂ ತೊರವಿಯಲ್ಲಿದ್ದು ಉತ್ತಮ ಸ್ಥಿತಿಯಲ್ಲಿರುವರು. ಚಿಮ್ಮಲಗಿ ಗ್ರಾಮದ ಸೀಮೆಯಲ್ಲಿ ಶ್ರೀ ನರಸಿಂಹದೇವರ ಮೂರ್ತಿ ಸಿಕ್ಕ ಕೂಡಲೇ ಅಲ್ಲಿಯ ಜನರು ಮೂರ್ತಿಯನ್ನು ತೊರವೆಗೆ ಒಯ್ದುಕೂಡದೆಂದು ನಾವೇ ಚಿಮ್ಮಲ್ಗಿಯಲ್ಲಿ ಪ್ರತಿಷ್ಠಾಪನೆ ಮಾಡುವೆಂದು ಹಠ ಹಿಡಿದು ಅಡ್ಡಿ ಮಾಡಿದರು. ಆಗ ಅಲ್ಲಿಯೇ ಪ್ರತಿಷ್ಠಿತ ಜನರಿಗೆ ಸ್ವಪ್ನ ಬಿದ್ದು ಒಯ್ಯುವ ಕಾರ್ಯಕ್ಕೆ ಅಡ್ಡಿ ಮಾಡಬೇಡಿರಿ, ನಾನು ತೊರವೆಗೆ ಹೋಗತಕ್ಕವನು, ನೀವು ಕೂಡ ತೊರವೆಗೆ ಬಂದು ನಿಮ್ಮ ನಿಮ್ಮ ಸೇವೆಯನ್ನು ವಂಶ ಪಾರಂಪರ್ಯವಾಗಿ ಸಲ್ಲಿಸಿರಿ, ನಿಮಗೆ ಕಲ್ಯಾಣವಾಗುವುದು ಎಂದು ಹೇಳಿದಂತಾಯಿತು. ಆಗ ಎಲ್ಲರೂ ಕೂಡ ಮೂರ್ತಿಯನ್ನು ವೈಭವದಿಂದ ತೊರವೆಗೆ ತಂದು ಗುಹೆಯಲ್ಲಿ ಪ್ರತಿಷ್ಠಾಪನೆ ಮಾಡಿದರಂತೆ. ಅಂದಿನಿಂದ ಇಂದಿನವರೆಗೆ ಚಿಮ್ಮಲಗಿ ಗ್ರಾಮದ ಜನರು ತಮ್ಮ ಕುಲಸ್ವಾಮಿ ಎಂದು ತೊರವೆಗೆ ಬಂದು ತಮ್ಮ ಸೇವೆ ಸಲ್ಲಿಸುತ್ತಿರುವರು. ಈಗಲಾದರೂ ಚಿಮ್ಮಲ್ಗಿಯ ದೇಶಪಾಂಡೆ ಮನೆತನಕ್ಕೆ ತೊರವೆಯೇ ಶ್ರೀ ನರಸಿಂಹದೇವರು ಕುಲಸ್ವಾಮಿ ಇದ್ದು ಅವರು ಲಗ್ನ, ಮುಂಜಿವೆ ಮೊದಲಾದ ಮಂಗಲ ಪ್ರಸಂಗಗಳಲ್ಲಿ ತೊರವೆಗೆ ಬಂದು ಸೇವೆ ಸಲ್ಲಿಸಿ ಹೋಗುತ್ತಿರುವರು. ಇದರಂತೆ ತೊರವೆಯ ಶ್ರೀ ಲಕ್ಷ್ಮೀ ದೇವರು ಕುಲಸ್ವಾಮಿಯಾಗಿದ್ದ ಅನೇಕ ಮನೆತನದವರು ಹುಬ್ಬಳ್ಳಿ, ಧಾರವಾಡ, ಮೈಸೂರು ಮೊದಲಾದ ಕಡೆಗಳಲ್ಲಿ ಇರುವರು ಮತ್ತು ಆಗಾಗ್ಗೆ ತವರು ತೊರವೆಗೆ ಬಂದು ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸಿ ಹೋಗುವರು. ಈ ಪ್ರಕಾರ ಚಿಮ್ಮಲಿಗೆಯಿಂದ ತಂದ ಶ್ರೀ ನರಸಿಂಹದೇವರ ಮೂರ್ತಿಯನ್ನು ಗುಹೆಯಲ್ಲಿ ರಚಿಸಿ ಪ್ರತಿಷ್ಠಾಪನೆ ಮಾಡಿದ ನಂತರ ಮೊದಲಿನ ಶ್ರೀ ನರಸಿಂಹ ಸಾಲಿಗ್ರಾಮವನ್ನು ತೊರವೆಯ ಶ್ರೀ ಲಕ್ಷ್ಮೀ ತೀರ್ಥದಲ್ಲಿ ವಿಸರ್ಜಿಸಿದರು. ಆಗ ಪುನಃ ಅರ್ಚಕರ ಸ್ವಪ್ನದಲ್ಲಿ ಈ ಜಲಾಶಯದ ನೀರು ಒಂದು ಪ್ರಸಂಗದಲ್ಲಿ ಕಡಿಮೆಯಾದರೆ ನಾನು ಪುನಃ ಪ್ರಕಟವಾಗುವುದು, ಆದರೆ ನಾನು ಇನ್ನೂ ನಾನು ಯಾವಾಗಲೂ ಪ್ರಕಟವಾಗುವುದಿಲ್ಲ, ಆದ್ದರಿಂದ ನನ್ನನ್ನು ಕೃಷ್ಣಾ ನದಿಯಲ್ಲಿಯೇ ವಿಸರ್ಜಿಸಿರಿ ಎಂದು ಹೇಳಿದರು. ಅದರಂತೆ ಶ್ರೀ ನರಸಿಂಹ ತೀರ್ಥದಿಂದ ಸಾಲಿಗ್ರಾಮವನ್ನೇ ತೆಗೆದು ಕೃಷ್ಣಾ ನದಿಯಲ್ಲಿ ವಿಸರ್ಜಿಸರಂತೆ. ಧನ್ಯವಾದಗಳು.